ಲೈಫ್ ಜರ್ನಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ.
रंग बरसे।
ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ life journey YouTube channel. Holi ಭಾರತದ ಪ್ರಮುಖ ಹಬ್ಬಗಳಲ್ಲಿ ಒಂದು ಹೋಳಿ ಹಬ್ಬ. ಸೊ ಇದನ್ನ ಬಣ್ಣಗಳ ಹಬ್ಬ ಎಂದು ಕರೆಯಲಾಗ್ತದೆ. ಯಾಕಪ್ಪ ಅಂದ್ರೆ ಜನರು ಒಬ್ಬರಿಗೊಬ್ಬರು ಬಣ್ಣವನ್ನು ಎರಚ್ಕೊಂಡು, ಹಾಗಾಗಿ ಇದನ್ನ ಬಣ್ಣಗಳ ಹಬ್ಬ ಅಂತ ಕರೀತಾರೆ.
ಸಂಭ್ರಮಿಸುತ್ತಾರೆ.
ಸೊ ಈ ಹಬ್ಬವು ಯಾವುದರ ಸಂಕೇತ ಅಂದ್ರೆ ಕೆಟ್ಟದರ ಮೇಲೆ ಒಳ್ಳೆಯದರ ಜಯ. ಅಂದ್ರೆ ಕೆಟ್ಟದರ ಮೇಲೆ ಒಳ್ಳೆಯದರ ಜಯದ ಸಂಕೇತವನ್ನ ಈ ಹಬ್ಬವು ಸೂಚಿಸ್ತದೆ. ಸೊ ಹಾಗಾದ್ರೆ ಪ್ರತಿ ವರ್ಷವೂ ಫಾಲ್ಗುಣ ಮಾಸದ ಪೂರ್ಣಿಮೆಯ ದಿನದಂದು ಹೋಳಿ ಹುಣ್ಣಿಮೆ ಹಬ್ಬವನ್ನ ಆಚರಣೆ ಮಾಡ್ತೇವೆ. ಈ ಹಬ್ಬದ ಇತಿಹಾಸ ಮತ್ತು ಪೌರಾಣಿಕ ಕೆಲವು ವಿಚಾರಗಳನ್ನ ತಿಳಿಯೋಣ. ಹೋಳಿ ಹಬ್ಬವು ಪೌರಾಣಿಕ ಕಥೆಗಳಿಗೆ ಸಂಬಂಧಪಟ್ಟಿದೆ. ಅತಿ ಮುಖ್ಯವಾದ ವಿಚಾರ ಏನಪ್ಪಾ ಅಂದ್ರೆ ಪ್ರಹ್ಲಾದ ಮತ್ತು ಹೋಳಿಕೆಯ ಕಥೆಯಾಗಿದೆ.
ओ रंग बरसे भीगे चुनर वाली रंग बरसे।
ಹಿರಣ್ಯಕಶಿಪು ಎಂಬ ಅಸುರ ರಾಜನು
ತನ್ನ ಮಗನಾದ ಪ್ರಹ್ಲಾದನು ಶ್ರೀಹರಿಯನ್ನು ಜಪಿಸುವುದರಿಂದ
ಕೋಪ ಬರ್ತದೆ. ಸೊ ಕೋಪ ಬಂದಾಗ ಹಿರಣ್ಯಕಶಿಪು ತನ್ನ ಸಹೋದರಿಯಾದ ಹೋಳಿಕೆ ಮತ್ತು ಪ್ರಹ್ಲಾದನನ್ನು ಬೆಂಕಿಗೆ ಹಾಕಿ ಸುಡಲು ಆಜ್ಞೆ ಮಾಡ್ತಾನೆ. ಸೊ ಆ ಟೈಮಲ್ಲಿ ಪ್ರಹ್ಲಾದನು ಹೋಳಿಕೆಗೆ ಅಗ್ನಿಯಲ್ಲಿ ಸುಡದೇ ಇರುವಂತ ಒಂದು ವರ ಇರ್ತದೆ. ಸೊ ಆದ್ರೂ ಕೂಡ ಒಂದು ಅಗ್ನಿಯಲ್ಲಿ ಪ್ರಹ್ಲಾದ ಮತ್ತು ಹೋಳಿಕೆಯನ್ನ ಹಾಕಿದಾಗ ಪ್ರಹ್ಲಾದನಿಗೆ ಯಾವುದೇ ತರಹದ ಹಾನಿ ಆಗುದಿಲ್ಲ. ಆದ್ರೆ ಹೋಳಿಕೆ ಸುಟ್ಟು ಬೂದಿ ಆಗ್ತದೆ. ಇದೊಂದು ಏನನ್ನು ಸೂಚಿಸ್ತದೆ ಅಂದ್ರೆ ಕೆಟ್ಟದರ ಮೇಲೆ ಒಳ್ಳೆಯದರ ಜಯ ಸೂಚಿಸ್ತದೆ. ಅಂದ್ರೆ ಕೆಟ್ಟದರ ಮೇಲೆ ಒಳ್ಳೆಯತನಕ್ಕೆ ಜಯ ಇದೆ ಅಂತ ಅನ್ನೋದನ್ನ ಇದು ತೋರಿಸ್ತದೆ. ಆದ್ರೆ ಭಕ್ತ ಪ್ರಹ್ಲಾದನಿಗೆ ಶ್ರೀಹರಿಯ ಅನುಗ್ರಹದಿಂದ ಯಾವುದೇ ಹಾನಿ ಉಂಟಾಗುವುದಿಲ್ಲ. ಆದ್ರೆ ಹೋಳಿಕೆ ಸುಟ್ಟು ಬೂದಿ ಆಗ್ತದೆ. ಈ ವಿಚಾರ ಏನನ್ನು ಸೂಚಿಸ್ತದೆ ಅಂದ್ರೆ ಕೆಟ್ಟದರ ಮೇಲೆ ಒಳ್ಳೆಯದರ ಸೂಚಿಸ್ತದೆ.
ಜಯವನ್ನು.
ಈ ಕಾರಣಕ್ಕೆ ಹೋಳಿಕೆ ದಹನ ಎಂಬ ಆಚರಣೆ ಜನಪ್ರಿಯವಾಗಿದೆ. ಕೆಲವು ಪೌರಾಣಿಕ ಮತ್ತು ಇತಿಹಾಸ ಸ್ವಲ್ಪ ತಿಳಿದ ಮಟ್ಟಿಗೆ ನಾನು ಹೇಳಿದ್ದೀನಿ.
ಸ್ನೇಹಿತರೆ, ಹೋಳಿ ಹಬ್ಬ ಭಾರತದಾದ್ಯಂತ ವಿವಿಧೆಡೆಯಲ್ಲಿ ಆಚರಿಸಲಾಗುತ್ತದೆ. ಆದರೆ ವಿಶೇಷವಾಗಿ ಎರಡು ಸ್ಥಳಗಳಲ್ಲಿ ಆಚರಿಸಲಾಗುತ್ತದೆ. ಎರಡು ಸ್ಥಳ ಎಂದರೆ ಬಾಗಲಕೋಟ್ ಮತ್ತು ಕೋಲ್ಕತ್ತಾ. ರಾಜ್ಯದೆಲ್ಲೆಡೆ ಹೋಳಿ ಹಬ್ಬವನ್ನು ಒಂದೇ ದಿನ ನಡೆಸುತ್ತಾರೆ. ಆದರೆ ನಮ್ಮ ಬಾಗಲಕೋಟೆಯಲ್ಲಿ ಸತತ 3 ದಿನ ಹೋಳಿ ಹಬ್ಬವನ್ನು ಅದ್ದೂರಿಯಾಗಿ ರಂಗಿರಂಗಿನ ಆಟ ನಡೆಯುವುದು ಬಾಗಲಕೋಟೆಯ ವಿಶೇಷತೆ. ಅದರಲ್ಲಿ ಹಲಗೆ ಮೇಳದ ಸ್ಪರ್ಧೆ ಅತಿ ಹೆಚ್ಚು ಕಂಡು ಬರುತ್ತದೆ.
चुनर वाली रंग बरसे।
ಬಾಗಲಕೋಟೆಯಲ್ಲಿ 15ರಿಂದಲೇ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರು ಈ ಮೇಳದಲ್ಲಿ ಭಾಗವಹಿಸುತ್ತಾರೆ. ಗೆದ್ದವರಿಗೆ 10,000ದಿಂದ 50,000ದವರೆಗೆ ನಗದು ಬಹುಮಾನ ನೀಡಲಾಗುತ್ತದೆ. 10-20 ತಂಡ ಇದರಲ್ಲಿ ಹಲಗೆ, ಶಹನಾಯಿ, ಕನಿ, ದಿಮ್ಮು, ಜುಮುರಿ, ಚಳ್ಳಂ ಬಾರಿಸುವ ಮೂಲಕ ಸ್ಪರ್ಧೆಯನ್ನು ರಂಗುರಂಗೇರಿಸುತ್ತಾರೆ. ಫ್ರೆಂಡ್ಸ್, ಈಗ ಕಾಮದಹನದ ಬಗ್ಗೆ ನೋಡೋಣ. ಎಲ್ಲೆಡೆಯಂತೆ ಕಾಮದಹನವು ಇಲ್ಲಿ ಕೂಡ ಮಾಡಲಾಗುತ್ತದೆ. ಈ ಆಚರಣೆಯಲ್ಲಿ ಕೂಡ ಒಂದು ವಿಶೇಷತೆ ಇದೆ. ಬಾಗಲಕೋಟೆಯ ಕೀಲಾದಲ್ಲಿಯೇ ಮೊದಲು ಕಾಮದಹನ ನಡೆಯುತ್ತದೆ. ನಂತರ ಉಳಿದ ಎಲ್ಲೆಡೆ ಕಾಮದಹನ ನಡೆಯುತ್ತದೆ. ಕಾಮದಹನದ ನಂತರ ಬಣ್ಣದಾಟ ಶುರುವಾಗ್ತದೆ. ಸೊ ಬಾಗಲಕೋಟೆಯಲ್ಲಿ ಯಾವ ರೀತಿ ಬಣ್ಣ ಆಡ್ತಾರೆ ಅನ್ನೋದನ್ನ ಇಲ್ಲಿ ನೋಡೋಣ. ಫ್ರೆಂಡ್ಸ್, ಎಲ್ಲ ಕಡೆ ಬಣ್ಣವನ್ನ ಎರಚೋದು ಸಹಜ. ಆದರೆ ಈ ಫ್ರೆಂಡ್ಸ್, ಬಾಗಲಕೋಟೆಯಲ್ಲಿ 3 ದಿನ ಬಣ್ಣ ಆಡ್ತಾರೆ. ಸೊ ಮೊದಲನೇ ದಿನ ನವನಗರದ ಕೀಲಾದಲ್ಲಿ ಬಣ್ಣ ಆಡ್ತಾರೆ. ನಂತರ 2 ದಿನ ಹೊಸಪೇಟೆ ಮತ್ತು ಜೈನ್ಪೇಟೆಯಲ್ಲಿ ಬಣ್ಣ ಆಡ್ತಾರೆ.
ಕೋಟೆ ನಾಡ ಬಾಗಲಕೋಟೆ ಗೆಳತಿ ನನ್ನೂರ, ಹೋಳಿ ಹಬ್ಬ.
ಬಾಗಲಕೋಟೆಯ ಪ್ರಮುಖ ಬಡಾವಣೆಗಳಲ್ಲಿ, ಹೋಟೆಲ್ಗಳಲ್ಲಿ, ವೃತ್ತಗಳಲ್ಲಿ ಹೋಳಿ ಸಂಭ್ರಮ ಹೆಚ್ಚಾಗಿರುತ್ತದೆ. ಸಿನಿಮಾ ಹಾಡುಗಳಿಗೆ, ಡಿಜೆಗಳಿಗೆ, ಜನಪದ ಸಾಂಗ್ಗಳಿಗೆ ಮಹಿಳೆಯರು, ಯುವಕರು, ಮುದುಕರು ಎಲ್ಲರೂ ಸೇರಿ ಹುಚ್ಚೆದ್ದು ಕುಣಿದು ಕುಪ್ಪಳಿಸುತ್ತಾರೆ.
ನನ್ನ ನೋಡಿ ನೀ ದೂರ ಅಂಜಿ, ಸಿಲಿಕೇರಿ ಹಮ್ಮೀರ ಸಾಹಿತ್ಯ ಸರದಾರ. ಹೋಗಬ್ಯಾಡ ನನ್ನ ನೋಡಿ ನೀ ದೂರ ಅಂಜಿ, ಸಿಲಿಕೇರಿ ಹಮ್ಮೀರ ಸಾಹಿತ್ಯ ಸರದಾರ.
ಇಷ್ಟು ಮಾಹಿತಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.